ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮಲ್ಟಿಪಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ನಿನ್ನೆ ತಾನೇ ಈ ಕಂಪನಿ ತನ್ನ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಅನ್ನು ನೋಡೋಣ, ಜೊತೆಗೆ ಆ ಕಂಪನಿ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಹಿಂದೆ ಕೂಡ ಈ ಸ್ಟಾಕ್ ಅನ್ನ ಈಗಾಗಲೇ ಕವರ್ ಮಾಡಿದ್ದೆ. ಈಗ ರಿಸಲ್ಟ್ ನ ಕಾರಣಕ್ಕೆ ಮತ್ತೊಮ್ಮೆ ರಿವ್ಯೂ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ಡೈರೆಕ್ಟ್ ಆಗಿ ತಿಳ್ಕೊಳ್ಳೋದಾದ್ರೆ ಕಾಬ್ರಾ ಎಕ್ಸ್ಟ್ರೂಷನ್ ಟೆಕ್ನಿಕ್ ಲಿಮಿಟೆಡ್. ನಾನೂರ ಹತ್ತೊಂಬತ್ತು ರೂಪಾಯಿ ಟ್ರೇಡ್ ಆಗ್ತಿರೋಂಥ ಸ್ಟಾಕ್ ನಿನ್ನೆ ನೋಡ್ಬೋದು ಏಳುವರೆ ಪರ್ಸೆಂಟ್ ಹತ್ರ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಬರೀ ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಹಿಂದೆ ಕೂಡ ಈ ಸ್ಟಾಕ್ ಅನ್ನು ಕವರ್ ಮಾಡಿದೆ. ಇ ವಿ ಸೆಕ್ಟರ್ ಅಲ್ಲೂ ಕೂಡ ಕೆಲಸ ಮಾಡುವಂತಹ ಕಂಪನಿ ಇದು. ಸೊ ಮೊದಲಿಗೆ ರಿಸಲ್ಟ್ ಅನ್ನು ನೋಡೋಣ, ನಂತರ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಕಂಪನಿಯ ರಿಸಲ್ಟ್ ಇರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. ಕಂಪನಿ ನೋಡಬಹುದು, ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಮೂರು ರೂಪಾಯಿ ಐವತ್ತು ಪೈಸೆ ಡಿವಿಡೆಂಡ್ ಅನೌನ್ಸ್ ಮಾಡಿದೆ per share. As usual A G M ಅಲ್ಲಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ತಗೊಳುತ್ತೆ, ಅದರ ನಂತರ ಡಿವಿಡೆಂಡ್ ಸಿಗುತ್ತೆ ಶೇರ್ ಹೋಲ್ಡರ್ಸ್ಗೆ. ಗೆಳೆಯರೆ, ಕಂಪನಿಯ ರಿಸಲ್ಟ್ ಪೇಜ್ ಅನ್ನ ಓಪನ್ ಮಾಡಿದ್ದೀನಿ ನಾನೀಗ. Company stand alone and consolidated ಎರಡು ಕೂಡ ಒಂದೇ ಪೇಜ್ ಅಲ್ಲಿ ಕೊಟ್ಟಿದೆ. ಸೊ ಮೇ ಬಿ ಸ್ವಲ್ಪ ವಿಸಿಬಿಲಿಟಿ ಕಷ್ಟ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನ್ ಮಾಡೋಕ್ಕಾಗಲ್ಲ. ಕಂಪನಿ ಸಬ್ಮಿಟ್ ಮಾಡಿರುವಂತಹ ಫೈಲ್ ಇದು. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲ್ಯಾಕ್ಸ್ ಅಲ್ಲಿ ಇದೆ, ರುಪೀಸ್ ಇನ್ ಲ್ಯಾಕ್ಸ್. ನಾವು ಕನ್ಸಾಲಿಡೇಟೆಡ್ ನಂಬರ್ಸ್ ನೋಡೋಣ. ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಟೋಟಲ್ ಇನ್ಕಮ್ ಅನ್ನ ನೋಡಬಹುದು. ಹಿಂದಿನ ವರ್ಷ ಹದಿನೇಳು ಸಾವಿರದ ಎಂಟುನೂರ ಹತ್ತೊಂಬತ್ತಿತ್ತು, ಹಿಂದಿನ ಕ್ವಾರ್ಟರ್ಲಿ ಹನ್ನೆರಡು ಸಾವಿರದ ಐನೂರ ಐವತ್ತೆಂಟು, ಈಗ ಹದಿನಾರು ಸಾವಿರದ ಒಂಬೈನೂರ ಐವತ್ತೈದು. ಕ್ವಾರ್ಟರ್ ಆನ್ ಕ್ವಾರ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, but year on year down performance ಇದೆ. ತುಂಬಾ ದೊಡ್ಡ ಮಟ್ಟದ ಡೌನ್ ಏನಲ್ಲ, ಬಟ್ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹದಿನೇಳು ಸಾವಿರದ ಎಂಟುನೂರಿಂದ ಹದಿನಾರು ಸಾವಿರದ ಒಂಬೈನೂರಕ್ಕೆ ಇಳಿದಿದೆ. ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೀವು ಇಲ್ಲಿ ನೋಡಬಹುದು. ಹದಿನಾರು ಸಾವಿರದ ನೂರ ಹದಿನಾಲ್ಕು ಹಿಂದಿನ ವರ್ಷ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಹನ್ನೆರಡು ಸಾವಿರದ ನೂರ ಐವತ್ನಾಲ್ಕು, ಈಗ ಹದಿನಾಲ್ಕು ಸಾವಿರದ ಆರುನೂರ ಅರವತ್ತೈದು. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಸೊ ಪಿ ಬಿ ಟಿ ನೋಡಬಹುದು, ಹಿಂದಿನ ವರ್ಷ ಸಾವಿರದ ಏಳ್ನೂರ ಐದಿತ್ತು, ಹಿಂದಿನ ಕ್ವಾರ್ಟರ್ಲಿ ನಾನೂರ ನಾಲ್ಕು, ಈಗ ಎರಡ್ ಸಾವಿರದ ಇನ್ನೂರ ತೊಂಬತ್ತು. ಸೊ ಪಿ ಬಿ ಟಿ ನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಯಾಕಂದ್ರೆ ಖರ್ಚುಗಳನ್ನ ಕಂಪನಿ ಚೆನ್ನಾಗಿ ಮ್ಯಾನೇಜ್ ಮಾಡಿದೆ. ಹಾಗಾಗಿ ಪಿ ಬಿ ಟಿ ಇಂಪ್ರೂವ್ ಆಗಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನೀವು ಇಲ್ಲಿ ನೋಡಬಹುದು. ಹಿಂದಿನ ವರ್ಷ ಸಾವಿರದ ಇನ್ನೂರ ಮೂವತ್ತೆಂಟಿತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಮುನ್ನೂರ ನಲವತ್ನಾಲ್ಕು, ಈಗ ಸಾವಿರದ ಎಂಟುನೂರ ತೊಂಬತ್ತಾರು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು ಪ್ರಾಫಿಟ್ ಅಲ್ಲಿ. ನಂತರ ಇ ಪಿ ಎಸ್ ಅಲ್ಲಿ ನೋಡೋದಾದ್ರೆ ಸೇಮ್ ಅದೇ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ತ್ರೀ ಪಾಯಿಂಟ್ ಸೆವೆನ್ ಒನ್ ಇಂದ ಫೈವ್ ಪಾಯಿಂಟ್ ಫೋರ್ ಟೂ ಗೆ ಬಂದಿದೆ. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ನೋಡಬಹುದು ಜೀರೋ ಪಾಯಿಂಟ್ ನೈನ್ ನೈನ್ ಇತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಅಂತ ಹೇಳ್ಬೋದು. ಈ ನಂಬರ್ಸ್ ಅನ್ನ ನೋಡಿದಾಗ ರಿಸಲ್ಟ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಕಂಪನಿ. ರೆವಿನ್ಯೂನಲ್ಲಿ ಇಯರ್ ಆನ್ ಇಯರ್ ಸ್ವಲ್ಪ ಡೌನ್ ಫಾಲ್ ಇದೆ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಹಾಗೂ ಎಬಿಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಈ ಎರಡು ಕಡೆ ಕೂಡ.
ಹಾಗೆ ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡೋದಾದ್ರೆ ಎಕ್ಸ್ಟ್ರೂಷನ್ ಮೆಷಿನರಿ ಡಿವಿಷನ್ ನೋಡಬಹುದು. ಇಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎಕ್ಸ್ಟ್ರೂಷನ್ ಮೆಷಿನರಿ ಡಿವಿಷನ್ ಅಲ್ಲಿ. ಹಾಗೆ ಬ್ಯಾಟ್ರಿ ಡಿವಿಷನ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಡೌನ್ ಫಾಲ್ ಇದೆ. ಸೊ ಬ್ಯಾಟ್ರಿ ಡಿವಿಷನ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ಕಂಪನಿ ತನ್ನ ರೆವೆನ್ಯೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ರಿಸಲ್ಟ್ ಅಂತೂ ಚೆನ್ನಾಗಿದೆ. ರೆವೆನ್ಯೂ ವೈಸ್ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕಾಗಿದೆ ಇಯರ್ ಆನ್ ಇಯರ್, ಜೊತೆಗೆ ಬ್ಯಾಟ್ರಿ ಡಿವಿಷನ್ ಇಂಪ್ರೂವ್ ಆಗಬೇಕಾಗಿದೆ. ಹಾಗೆ ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ನಾವು ಈಗ ತಾನೇ ನೋಡಿದ್ವಿ, ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ. ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತಂದ್ರೆ ನಾಲ್ಕರಿಂದ ಐದು ಪರ್ಸೆಂಟ್ ಡೌನ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ಒನ್ ಇಯರ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ ನೈನ್ಟೀನ್ ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲಿ four eighty eight percent positive ಇದೆ. ಹಾಗೆ ಇದರ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನಾವು ನೋಡಬಹುದು ಐವತ್ತೆರಡು ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಸೊ ಈ ರೀತಿ ಫೇಸ್ಗಳು ಕೂಡ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಇರುತ್ತೆ. ಇದನ್ನೇ ನಾನು ದೊಡ್ಡ ರಿಸ್ಕ್ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಇರೋದು ಅಂತ ಹೇಳೋದು ಯಾವಾಗ್ಲೂ ಕೂಡ ಪದೇ ಪದೇ ರಿಪೀಟ್ ಮಾಡ್ತಾ ಇರ್ತೀನಿ. ಸೊ ಮೇ ಬಿ ಕೆಲವರಿಗೆ ಬೇಜಾರು ಕೂಡ ಆಗ್ಬೋದು, ಬಟ್ ಇದು ಫ್ಯಾಕ್ಟ್. ಫ್ಯಾಕ್ಟ್ ಹೇಳಲಿಕ್ಕೆ ಬೇಜಾರಾದ್ರೇನು ಖುಷಿ ಆದ್ರೇನು, ಬರೀ ಇದು ಒಂದೇ ಸ್ಟಾಕ್ ಅಲ್ಲ, ಸಾಕಷ್ಟು ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಇಲ್ಲೂ ಕೂಡ ನೋಡ್ಬೋದು ಫ್ಯೂ ಡೇಸ್ ಅಲ್ಲಿ ಯಾವ ರೀತಿ ನಲವತ್ತೈದು ಪರ್ಸೆಂಟ್ ಕರೆಕ್ಷನ್, ಸೊ ನಂತರ ಅಷ್ಟೇ ಸ್ಟ್ರಾಂಗ್ ರಿಕವರಿ, ಮತ್ತೆ ಕರೆಕ್ಷನ್, ಮತ್ತೆ ರಿಕವರಿ ಇವತ್ತೆಲ್ಲ ನಾಳೆ ಬರುತ್ತೆ. ಕಂಪನಿ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಂಡ್ರೆ ಖಂಡಿತ ಬರುತ್ತೆ, ಅದನ್ನ ನಾವು ನೋಡೇ ನೋಡ್ತೀವಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ company up to twenty twenty ವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ, ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿತ್ತು. ನಂತರ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಜೊತೆಗೆ ನಂತರ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿದೆ. ಸೊ ರಿಸ್ಕಿ ಸ್ಟಾಕ್ಗಳು ಅಂತ ಹೇಳೋದು ಈ ರೀತಿ ಪರ್ಫಾರ್ಮೆನ್ಸ್ ಇರೋದಕ್ಕೆ. ಹಾಗಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ? ಸೊ ನಾನು ಕಂಪನಿ ವೆಬ್ಸೈಟ್ ಅಲ್ಲಿ ಅಪ್ಲಿಕೇಶನ್ಸ್ಗೆ ಬಂದಿದ್ದೀನಿ, ಯಾವ್ಯಾವ ಅಪ್ಲಿಕೇಶನ್ಸ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ಪ್ಲಾಸ್ಟಿಕಲ್ಚರ್, ಸೊ ನೀವು ಅಗ್ರಿಕಲ್ಚರ್ ಅಲ್ಲಿ ನೋಡಿರ್ತೀರಿ ಈ ರೀತಿ ಪ್ಲಾಸ್ಟಿಕ್ ಅನ್ನ ಕವರ್ ಮಾಡಿ ಅಗ್ರಿಕಲ್ಚರ್ ಮಾಡೋದನ್ನ. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ Infrastructure and construction piping segment ಅಲ್ಲಿ ಕೆಲಸ ಮಾಡುತ್ತೆ. ಟೆಕ್ನಿಕ್ ಅಂತ ನೇಮ್ ಅಲ್ಲಿ ಇದೆ ಅಂತಂದ್ರೆ ಆಲ್ಮೋಸ್ಟ್ ಪೈಪಿಂಗ್ ಅಲ್ಲಿ ಇದ್ದೇ ಇರುತ್ತೆ. ಯಾಕಂದ್ರೆ ಮುಂಚೆ ಅಸ್ಟ್ರಲ್ ಪಾಲಿ ಕಂಪನಿಯಲ್ಲೂ ಕೂಡ ಟೆಕ್ನಿಕ್ ಅಂತ ಇತ್ತು, ನಂತರ ಅಸ್ಟ್ರಲ್ ಲಿಮಿಟೆಡ್ ಅಂತ ರೀನೇಮ್ ಮಾಡಿದ್ದಾರೆ ಅವರು. ಸೊ ಪೈಪಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಕನ್ಸ್ಟ್ರಕ್ಷನ್ ಅಂಡ್ ಇನ್ಫ್ರಾದಲ್ಲಿ ಬಳಸುವಂತದ್ದು. ನೆಕ್ಸ್ಟ್ ಪ್ಯಾಕೇಜಿಂಗ್ ಸೆಗ್ಮೆಂಟ್ ನೋಡಬಹುದು, ಈ ತರ ಬ್ಯಾಗ್ಸ್ ಹಾಗೆ ಪ್ಯಾಕೆಟ್ಸ್ ನೋಡಬಹುದು. ಈ ರೀತಿ ಪ್ಯಾಕೆಟ್ಸ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿಗಳಿಗೆ ಪ್ಯಾಕೇಜಿಂಗ್ ಮೆಟೀರಿಯಲ್ ಅನ್ನ ಒದಗಿಸುವಂತ ಕೆಲಸ ಮಾಡುತ್ತೆ. ನಂತರ ಟೆಲಿಕಾಂ ಇಂಡಸ್ಟ್ರಿಯಲ್ಲಿ ಬಳಸುವಂತ ಪೈಪ್ಸ್ ನೋಡಬಹುದು, ಈ ರೀತಿ ಪೈಪ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸೊ ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇದಲ್ಲದೆ ಇಲ್ಲಿದೆ ನೋಡಬಹುದು ಒಂದು ಬ್ಯಾಟ್ರಿಕ್ಸ್ ಅಂತ, ಫ್ಯೂಚರ್ ಎನರ್ಜಿ ಅಂತ. ಸೊ ಇದರ ವೆಬ್ಸೈಟ್ಗೆ ಬರೋಣ. ಇದು ಇ ವಿ ಸೆಗ್ಮೆಂಟ್ ಅಲ್ಲಿ ಬಳಸುವಂತ ಬ್ಯಾಟ್ರಿ ಪ್ಯಾಕ್ಸ್ ಏನಿದೆ, ಬ್ಯಾಟ್ರಿ ಪ್ಯಾಕ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸೊ ಬ್ಯಾಟ್ರಿ ಮ್ಯಾನುಫ್ಯಾಕ್ಚರ್ ಮಾಡಲ್ಲ, ಬ್ಯಾಟ್ರಿ ಪ್ಯಾಕ್ಸ್. ಸೊ ನಾವು ಇಲ್ಲೇ ಒಂದ್ಸಲ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು ಈ ಬ್ಯಾಟ್ರಿ ಪ್ಯಾಕ್ ಏನಿದೆ, ಸೊ ಈ ಪ್ಯಾಕ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಲಸ ಮಾಡುತ್ತೆ ಈ ಕಂಪನಿ. ಸೊ ನೋಡಬಹುದು telecommunication, e bike, e two wheeler, e three wheeler, e car, passenger vehicles, light commercial vehicles, so ಇವುಗಳಲ್ಲಿ ಬಳಸುವಂತ ಬ್ಯಾಟರಿ ಪ್ಯಾಕ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ನೋಡಬಹುದು, the smaller the carbon footprint, the better it is for the planet. Green power can provide both economic and environmental value. So ನೋಡಬಹುದು, Battrixx produces green energy systems and solutions with advanced lithium ion battery packs to power the growth of India's transition to green energy storage and electric transportation. So ಕಾರುಗಳಲ್ಲಿ, ಕಮರ್ಷಿಯಲ್ ವೆಹಿಕಲ್ಸ್ ಅಲ್ಲಿ ಬಳಸುವಂತ ಬ್ಯಾಟ್ರೀಸ್ ಏನಿದೆ, ಎಸ್ಪೆಷಲಿ ಗ್ರೀನ್ ಎನರ್ಜಿ ಸ್ಟೋರೇಜ್ ಗೆ ಸಂಬಂಧಪಟ್ಟಂತ ಬ್ಯಾಟರಿ ಪ್ಯಾಕ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗಾಗಿ ನಾನು ಈ ಹಿಂದೆ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು ಬ್ಯಾಟರಿ ಪ್ಯಾಕ್, ಹಾಗೆ ಸೇಫ್ಟಿಗೆ ಸಂಬಂಧಪಟ್ಟಂತೆ ಏನೇನು ಮೆಷರ್ಸ್ ಇದೆ ಅದನ್ನು ಕೂಡ ಕವರ್ ಮಾಡಿದೆ. ಒಂದ್ಸಲ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಮೊಬಿಲಿಟಿ ಸೆಗ್ಮೆಂಟ್ ಅಲ್ಲಿ ನೋಡಬಹುದು, electric bike, two wheelers, three wheelers, electric car, passenger vehicles, light commercial vehicles, electric tractors. So ಇಷ್ಟು ಸೆಗ್ಮೆಂಟ್ ಅಲ್ಲಿ ಬಳಸುವಂತ ಬ್ಯಾಟರಿ ಪ್ಯಾಕ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಜೊತೆಗೆ ಇನ್ಫ್ರಾದಲ್ಲೂ ಇದೆ, ಪ್ಯಾಕೇಜಿಂಗ್ ಅಲ್ಲಿ ಇದೆ, ಟೆಲಿಕಾಮ್ ಅಲ್ಲಿ ಇದೆ. ಸೊ ಇಷ್ಟು ಸೆಕ್ಟರ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಅಗ್ರಿಕಲ್ಚರಲ್ ಸೆಗ್ಮೆಂಟ್ ಅಲ್ಲೂ ಕೂಡ ಇದೆ. ಬಟ್ ರಿಸ್ಕ್ ಕೂಡ ನಾವು ಈಗ ತಾನೇ ನೋಡಿದ್ವಿ, ಐವತ್ತೆರಡು ಪರ್ಸೆಂಟ್ ಕರೆಕ್ಷನ್. ಆ ರೀತಿ ಫೇಸಸ್ ಗಳು ಕೂಡ ಇರುತ್ತೆ, ಅದನ್ನು ಕೂಡ ನೋಡಬೇಕಾಗುತ್ತೆ. ನಂತರ ಕಂಪನಿಗೆ ಸಂಬಂಧಪಟ್ಟಂತೆ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ, ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು, ಮುನ್ನೂರ ಅರವತ್ತೇಳು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಗ್ರೋಯಿಂಗ್ ಮಾಡಲ್ ಇದೆ ಆ ರಿಸರ್ವ್ಸ್ ಲಾಸ್ಟ್ ಫೈವ್ ಇಯರ್ಸ್ ಇಂದ. ನೆಕ್ಸ್ಟ್ ಹನ್ನೊಂದು ಕೋಟಿ ಸಾಲ ಇದೆ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗಿದೆ ಸಾಲ ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಅರವತ್ತೆರಡು ಕೋಟಿ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಸ್ ಬಂದ್ರೆ ಐವತ್ತೆಂಟು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಓಕೆ, ತುಂಬಾ ದೊಡ್ಡ ನಂಬರ್ಸ್ ಖಂಡಿತ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಒಂದು ಸಣ್ಣ ಕಂಪನಿ. ಹಾಗಾಗಿ ನಂಬರ್ಸ್ ಕೂಡ ಸಣ್ಣದಾಗಿ ಇರುತ್ತೆ. ಹನ್ನೊಂದು ಕೋಟಿ ಸಾಲ ಇದೆ ಲಾಂಗ್ ಟರ್ಮ್ ಅಲ್ಲಿ. ಅದೇನು ಅಷ್ಟು ದೊಡ್ಡ ಮ್ಯಾಟರ್ ಆಗೋದಿಲ್ಲ, ಕಂಪನಿ ಪ್ರಾಫಿಟಬಲ್ ಇದೆ. ಸೊ ಕಂಪನಿ ಪ್ರಾಫಿಟಬಲ್ ಇದೆಯಾ ಅದನ್ನ ನಾವು ನೋಡಿದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಸೇಲ್ಸ್ ಅಲ್ಲಿ ನೋಡಬಹುದು, ಎರಡ್ ಸಾವಿರದ ಹದಿಮೂರಿಂದ ಡೇಟಾ ಇದೆ. ನೂರ ಎಂಬತ್ತು ಕೋಟಿಯಿಂದ ಶುರುವಾಗಿ ಇನ್ನೂರ ಇಪ್ಪತ್ಮೂರು, ಇನ್ನೂರ ಎಪ್ಪತ್ತೊಂದು, ಇನ್ನೂರ ತೊಂಬತ್ತೊಂಬತ್ತು, ಮತ್ತೆ ಇಲ್ಲಿ ಸ್ವಲ್ಪ ಕಡಿಮೆ ಆಯಿತು ಇನ್ನೂರ ಎಪ್ಪತ್ತಾರು, ಮತ್ತೆ ಡೌನ್, ಮತ್ತೆ ಡೌನ್, ಅಪ್ ಟು ಟ್ವೆಂಟಿ ಟ್ವೆಂಟಿವರೆಗೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ನಂತರ ಕಮ್ ಬ್ಯಾಕ್ ಟ್ವೆಂಟಿ ಟ್ವೆಂಟಿ ಒನ್ ನಲ್ಲಿ, ನಂತರ ಫೋರ್ ಹಂಡ್ರೆಡ್, ಸಿಕ್ಸ್ ಸೆವೆಂಟಿ, ಈಗ ಸಿಕ್ಸ್ ಜೀರೋ ಏಯ್ಟ್ ಬಂದಿದೆ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಸ್ವಲ್ಪ ಕಂಪನಿಯ ರೆವಿನ್ಯೂ ಕಡಿಮೆ ಆಗಿದೆ. ಅದನ್ನು ನಾವಿಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ನೆಟ್ ಪ್ರಾಫಿಟ್ಗೆ ಬಂದ್ರೆ ನೋಡ್ಬೋದು, ಅಪ್ಸ್ ಅಂಡ್ ಡೌನ್ಸ್ ಇದೆ ನೆಟ್ ಪ್ರಾಫಿಟ್ ಅಲ್ಲಿ. ಸ್ಟಾಕಲ್ಲೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಎಲ್ಲಿ ಅಪ್ ಆಯ್ತಾ ಸ್ಟಾಕಲ್ಲಿ ಅಪ್ ಬರುತ್ತೆ, ಡೌನ್ ಆಯ್ತಾ ಡೌನ್ ಪರ್ಫಾರ್ಮೆನ್ಸ್ ಬರುತ್ತೆ. ಅಪ್ಸ್ ಅಂಡ್ ಡೌನ್ಸ್ ಖಂಡಿತ ಇದೆ, ಬಟ್ ಕಂಪನಿ ಪ್ರಾಫಿಟಬಲ್ ಇದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಲಾಸ್ ಏನು ಹೋಗಿಲ್ಲ, ವೇರಿಯೇಷನ್ಸ್ ಆದ್ರೂ ಕೂಡ ಇಲ್ಲಿವರೆಗೂ ಯಾವುದೇ ವರ್ಷದಲ್ಲಿ ಲಾಸ್ ಆಗಿಲ್ಲ ಕಂಪನಿಗೆ. ನಂತರ ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ಸಿಂಗಲ್ ಡಿಜಿಟ್ ಅಲ್ಲಿ ರಿಟರ್ನ್ ಆನ್ ಇಕ್ವಿಟಿ ಇರುತ್ತೆ. ತುಂಬಾ ದೊಡ್ಡ ಮಟ್ಟದ ನಂಬರ್ಸ್ ಖಂಡಿತ ಇಲ್ಲ. ಸಿ ಎ ಜಿ ಆರ್ ಅಲ್ಲಿ ಒನ್ ಇಯರ್ ಅಲ್ಲಿ ಮೈನಸ್ ಇದೆ. ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿಲ್ಲ. But three years, five years, ten years ಅಲ್ಲಿ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಪ್ರಾಫಿಟ್ ಗ್ರೋತ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಟಿ ಟಿ ಎಂ ಅಲ್ಲಿ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಸೊ ನಾವು ಈಗ ತಾನೇ ನೋಡಿದ್ವಿ, ಆರ್ನೂರ ಎಪ್ಪತ್ತರಿಂದ ಆರ್ನೂರ ಎಂಟಕ್ಕೆ ಇಳಿದಿದೆ ಅಂತಂದ್ರೆ ಆಬ್ವಿಯಸ್ಲಿ ಇಲ್ಲೂ ಕೂಡ ಡೌನ್ ಇದ್ದೇ ಇರುತ್ತೆ. But three years, five years, ten years ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ. ಸೊ ಬ್ಯಾಟ್ರಿ ಸೆಗ್ಮೆಂಟ್ ಪಿಕಪ್ ಆದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ ಕಂಪನಿ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಪ್ರೊಮೋಟರ್ ಹೋಲ್ಡಿಂಗ್ ಅರವತ್ತು ಪರ್ಸೆಂಟ್ ಇದೆ. ಎಫ್ ಐ ಎಸ್ ಕೂಡ ಇತ್ತೀಚೆಗೆ ಇಂಟ್ರೆಸ್ಟ್ ಅನ್ನು ತೋರಿಸ್ತಾ ಇದ್ದಾರೆ, ಸ್ವಲ್ಪ ಮಟ್ಟಿಗೆ ಬೈಯಿಂಗ್ ಅನ್ನು ಮಾಡಿದ್ದಾರೆ three point six seven percent. D I S ಇಲ್ಲೇನಿಲ್ಲ, ಅಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿಲ್ಲ. Public thirty six percent holding ಇದೆ. ಸೊ ಇದನ್ನ ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಹೌದು, ಮೆಜಾರಿಟಿ ಪ್ರೊಮೋಟರ್ಸ್ ಇದ್ದಾರೆ, But F I S D S presence ಕಡಿಮೆ ಇದೆ. ಇಂಟ್ರೆಸ್ಟ್ ಇರೋ ಬೇಕಿದ್ರೆ ಸ್ಟಡಿ ಮಾಡಬಹುದು. ರಿಸಲ್ಟ್ ಲಾಸ್ಟ್ ಕ್ವಾರ್ಟರ್ಗೆ ಹೋಲಿಸಿದ್ರೆ ಖಂಡಿತ ಇಂಪ್ರೂವ್ ಆಗಿದೆ ಈ ಕ್ವಾರ್ಟರ್ ಅಲ್ಲಿ ಕಂಪನಿಯ numbers. But year on year ಇನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಬೇಕಾಗಿದೆ ಕಂಪನಿ. ಜೊತೆಗೆ ಬ್ಯಾಟ್ರಿ ಸೆಗ್ಮೆಂಟ್ ಅಲ್ಲಿ ಅಂತ ಗ್ರೋತ್ ಕಂಡು ಬಂದಿಲ್ಲ, ಎರಡು ಕಡೆ ಕೂಡ ಡೌನ್ ಇದೆ. ಅದ್ರ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ. ಇನ್ ಕೇಸ್ ಅಲ್ಲಿ ಒಳ್ಳೆ ಗ್ರೋತ್ ಕಂಡು ಬಂದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೊಡಬಹುದು. ಇ ವಿ ಸೆಗ್ಮೆಂಟ್ ಅಲ್ಲೂ ಕೂಡ ಇದೆ, ಇನ್ಫ್ರಾದಲ್ಲಿ ಇದೆ, telecommunication, agriculture, so various sectors ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸಣ್ಣ ಕಂಪನಿ ಆಗಿದ್ರು ಕೂಡ ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಈ ಹಿಂದೆ ಕೂಡ ಸ್ಟಾಕ್ ಅನ್ನ ಕವರ್ ಮಾಡಿದೆ, ಬಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಕಂಡು ಬಂದಿಲ್ಲ ಅಲ್ಲಿಂದ ಕೂಡ. ಬಟ್ ಪೊಟೆನ್ಶಿಯಲ್ ಇರುವಂತ ಕಂಪನಿ, ಕಂಪನಿಯ ಬಿಸ್ನೆಸ್ ಅನ್ನ ನೋಡಿದ್ರೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಈ ಕಂಪನಿಯನ್ನ ನಿಮ್ಮ ರಡಾರ್ ಇಟ್ಕೊಂಡು ಸ್ಟಡಿ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಯಾಕಂದ್ರೆ ಹಲವಾರು ಬೇರೆ ಕಂಪನಿಗಳು ಕೂಡ ಇದಾವೆ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು, ಅಂತವನ್ನ ಬೇಕಿದ್ರು ಕೂಡ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.